ಹೆಲೋ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ karunaadu TV digital media. ಪ್ರಿಯ ವೀಕ್ಷಕರೇ, ಒಂದು ವಿಶೇಷವಾದಂತಹ ವರದಿಯನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಕೈಯಲ್ಲಿ ಹೊಡೆದ್ರೆ ಪ್ರಾಣಾಪಾಯ ಆಗಲ್ವಾ? ಇದು ಪೊಲೀಸರ ಒಂದು ವರದಿ. ಪೊಲೀಸರು ಎಫ್ ಐ ಆರ್ ಮಾಡ್ಕೊಳ್ಳದೆ ಎನ್ ಸಿ ಆರ್ ಮಾಡಿ, ಇದು ಅಸಹ್ಯ ಆಗಿರೋದ್ರಿಂದ ನೀವು ಕೋರ್ಟ್ಗೆ ಹೋಗಿ ಅಲ್ಲಿಂದ ತಂದ್ರೆ ಎಫ್ ಐ ಆರ್ ಮಾಡ್ತೀವಿ ಅನ್ನುವಂಥ ವಿಚಾರ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬಿ ವಿ ಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತಹ ಕೆ ಪಿ ಎಸ್ ಸಿ ಶಾಲೆ ಇರುವಂತಹ ಹರಳಾರ್ಸಂದ್ರ ಗ್ರಾಮಕ್ಕೆ ಸಂಬಂಧಪಟ್ಟಂತಹ ಗ್ರಾಮದಲ್ಲಿರುವಂತಹ ಶಾಲೆಗೆ ಸಂಬಂಧಪಟ್ಟಂತಹ ವಿಚಾರ ಇದು. ಅಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ರಂಗಸ್ವಾಮಿ ಎನ್ನುವಂಥವರು ಹರಳಾಳುಸಂದ್ರ ಗ್ರಾಮದ ಕೆ ಪಿ ಎಸ್ ಸಿ ಶಾಲೆಯಲ್ಲಿ ಅನುಪಯುಕ್ತ ಕಟ್ಟಡ ಇದ್ದು, ಆ ಅನುಪಯುಕ್ತ ಕಟ್ಟಡ ಶಿಥಿಲ ಆಗಿರೋದ್ರಿಂದ ಅದನ್ನು ಹರಾಜು ಪ್ರಕ್ರಿಯೆಯಲ್ಲಿ ಅದನ್ನು ನೆಲಸಮಗೊಳಿಸಬೇಕು ಅನ್ನುವಂಥ ನಿರ್ಧಾರವನ್ನು ಎಸ್ ಡಿ ಎಂ ಸಿ ಅವರು ಮತ್ತು ಪ್ರಾಂಶುಪಾಲರು ತಗೊಂಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಪಿ ಡಬ್ಲ್ಯೂ ಡಿಯಿಂದ ಅನುಮತಿಯನ್ನು ಸಹ ತೆಗೆದುಕೊಂಡಿರ್ತಾರೆ. ಈ ಸಂದರ್ಭಕ್ಕೆ ಅನುಗುಣವಾಗಿ ರಂಗಸ್ವಾಮಿ ಎನ್ನುವಂತಹ ಗ್ರಾಮ ಪಂಚಾಯತಿ ಸದಸ್ಯ ಶಾಲೆಗೆ ಹೋಗಿ ಪ್ರಾಂಶುಪಾಲರ ಎದುರು ಎಸ್ ಡಿ ಎಂ ಸಿ ಅವರ ಜೊತೆಯಲ್ಲಿ ಪ್ರಾಂಶುಪಾಲರನ್ನು ಕೇಳ್ತಾರೆ. ಏನಂತ, ಸರ್, ಇದು ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ಯಾವುದೇ ಹರಾಜು ಪ್ರಕ್ರಿಯೆ ಇದ್ದರೆ ಪತ್ರಿಕೆಗಳಲ್ಲಿ ಪ್ರಕಟಣೆ ಕೊಡಬೇಕು, ಕೊಟ್ಟಿದ್ದೀರಾ? ಹಾಗೆ ಸಂಬಂಧಪಟ್ಟರಂಥ ಅನುಮತಿ ತಗೊಂಡಿದ್ದೀರಾ? ಎಲ್ಲೆಲ್ಲಿ ಇದನ್ನು ಅಂಟಿಸಿದ್ದೀರಿ? ಇದ್ರ ಮಾಹಿತಿ ಕೊಡಿ ಅಂತ ಅಂದಾಗ ಪಾಪ ಪ್ರಾಂಶುಪಾಲರು ನನಗೆ ಒಂದಷ್ಟು ವರ್ಷಗಳಿಂದ ಚೆನ್ನಾಗಿ ಗೊತ್ತು. ಅವರು ಈಗ ತಾನೇ ಒಂದು ಒಂದೂವರೆ ತಿಂಗಳ ಹಿಂದೆ ಅವರು ಪ್ರಭಾರ ಪ್ರಾಂಶುಪಾಲರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ, ಪ್ರಾಂಶುಪಾಲರು ಅಲ್ಲ. ಹಿಂದೆ ನಡೆದಂಥ ಈ ಮೂರು ವರ್ಷಗಳಿಂದನೂ ಅದೇ ಎಸ್ ಡಿ ಎಂ ಸಿ ಅವರು ಇದ್ದುದರಿಂದ ಈಗಾಗಲೇ ಹಲವಾರು ಕಟ್ಟಡಗಳನ್ನು ಅಲ್ಲಿ ನೆಲಸಮಗೊಳಿಸಿದ್ರಿಂದ ಇದು ಸರಿ ಅನ್ನೋ ಲೆಕ್ಕಕ್ಕೆ ಅವರು ಬಂದಿದ್ದಾರೆ. ಇದನ್ನೇ ದುರುಪಯೋಗ ಪಡಿಸ್ಕೊಂಡಂತಹ ಕೆಲವೇ ಕೆಲವು ನಾಮಿನಿ ಸದಸ್ಯರು, ಅಂದ್ರೆ S D M C nominee ಸದಸ್ಯರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ರಂಗಸ್ವಾಮಿ ಅವರ ವಾದ. ಬೇರೆಯವರು ಸಹ ಅಲ್ಲಿ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಾರೆ. ಇವರೇ ಹೇಳಿಕೆ ಕೊಡೋ ರೀತಿಯಲ್ಲಿ ಒಂದು ನಾಲ್ಕೈದು ಗ್ರಾಮಗಳಲ್ಲಿ ಒಂದು ಅಂಗಡಿ ಮುಂಗಟ್ಟು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡದ ಬಳಿ ನೋಟಿಸನ್ನು ಅಂಟಿಸಿದ್ವಿ, ಹರಾಜು ಪ್ರಕ್ರಿಯೆ ಇದೆ ಅಂತೇಳಿ. ಆ ನೋಟಿಸು ಸಹ ನಮ್ಮ ಹತ್ರ ಇದೆ. ಆ ನೋಟಿಸ್ನಲ್ಲಿ ಯಾವುದೇ ಸೀಲು ಸಿಗ್ನೇಚರು ಯಾರ್ದು ಏನೂ ಇಲ್ಲ, ಎಸ್ ಡಿ ಎಂ ಸಿದಾಗಲಿ ಪ್ರಾಂಶುಪಾಲರದಾಗಲಿ. ಆದರೂ ಹರಾಜು ಪ್ರಕ್ರಿಯೆ ನಡೆದಿದೆ, ಎಂಬತ್ತು ಸಾವಿರ ಚಿಲ್ಲರೆಗೆ ಹೋಗಿದೆ. ಈ ಸೊ ಇವರು ದೂರು ಹೇಳೋ ಪ್ರಕಾರ, ಯಾರು ರಂಗಸ್ವಾಮಿ ದೂರು ಹೇಳೋ ಪ್ರಕಾರ, ಇನ್ನೂ ಹೆಚ್ಚಿನ ಹಣಕ್ಕೆ ಇದು ಹರಾಜಾಗಬೇಕಾಗಿತ್ತು, ಎಲ್ಲೋ ಒಂದು ಕಡೆ ಲೋಪದೋಷ ಆಗಿದೆ. ಆ ಮಾಹಿತಿನ ಕೇಳಿದ್ರೆ ನನಗೆ ಪ್ರಾಂಶುಪಾಲರ ಕೊಠಡಿಯಲ್ಲಿ ಸಣ್ಣೇಗೌಡ ಎಂಬಾತ ಹೊಡೆದಿದ್ದಾರೆ, ಹೊಡೆದಿದ್ದನ್ನು ನಾನು ಮೆಡಿಕಲ್ ರಿಪೋರ್ಟ್ ಮಾಡಿಸಿ ದೂರನ್ನು ಅಕ್ಕೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರೆ ಮೊದಲಿಗೆ ತಗೊಳ್ಳಿಲ್ಲ, ಆಮೇಲೆ ಎನ್ ಸಿ ಆರ್ ಮಾಡಿ ಕಳಿಸ್ತಾರೆ, ಬೇಕಾದ್ರೆ ಕೋರ್ಟಿಗೆ ಹೋಗಿ ಇದು ಅಸಹ್ಯ ಅಂತೇಳಿ ಬರ್ದಿದ್ದಾರೆ ಸರ್ ಅಂತ ದೂರನ್ನ ಹೇಳ್ತಾ ಇದ್ದಾರೆ. ನನ್ನ ಪ್ರಶ್ನೆ ನಿಮ್ಮ ಕಾನೂನು ವ್ಯಾಪ್ತಿಗೆ ಒಳಪಡುತ್ತೆ ಅಂತ ಅನ್ಕೋತೀನಿ. ಕೈಯಲ್ಲಿ ಹೊಡೆದ್ರೆ ಇದುವರೆಗೂ ಯಾರು ಸತ್ತಿಲ್ವಾ? ಆಯಕಟ್ಟಿನ ಜಾಗಕ್ಕೆ, ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ಜಾಗಕ್ಕೆ ಒಂದು ಹೇಟ ಹೊಡೆದ್ರೆ ಖಂಡಿತವಾಗ್ಲೂ ಆತ ಸಾಯ್ತಾನೆ ಅನ್ನೋದು ಹಲವಾರು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ತಮಾಷೆಗೆ ಹೊಡೆದಂಥ ಸಂದರ್ಭದಲ್ಲೂ ಸತ್ತಿರುವಂಥ ಉದಾಹರಣೆಗಳು ನಮ್ಮಲ್ಲಿದೆ. ಅವರೇ ಹೇಳೋ ಪ್ರಕಾರ ಮತ್ತೊಂದು ಹೊಡೆತ ಹೊಡೆದಿದ್ರೆ ನಾನು ಸಾಯ ಸಾಯ್ತಿದ್ದೆ, ಇವತ್ತಿಗೂ ಕಿವಿ ಮತ್ತೆ ತಲೆಯ ಒಳಭಾಗ ನನಗೆ ಇವತ್ತಿಗೂ ನೋವಿದೆ ಅನ್ನುವಂಥದ್ದನ್ನು ರಂಗಸ್ವಾಮಿಯವರು ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಆಡಿಯೋನ ಇದೇ ರಂಗಸ್ವಾಮಿಯವರು ಕೊಟ್ಟಿದ್ದಾರೆ, ಅದನ್ನು ತಮ್ಮ ಮುಂದೆ ಪ್ಲೇ ಮಾಡ್ತೀವಿ.
ಅದಕ್ಕೆ
ಅವ್ರ ಅರ್ಜಿ ಮೂಲಕ ನೀವು ತಗೊಳ್ಳೋದು ನೀನು ಹೇಳ್ಬೇಡಪ್ಪಣ್ಣ. ನಾನು ಪ್ರಿನ್ಸಿಪಾಲ್ ಕಚೇರಿ ಬಂದು ಕೇಳ್ತಾ ಇದ್ದೇನೆ.
ಸರ್, ನಾನು ನಿಮ್ಗೆ ಹೇಳ್ತಾ ಇಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು.
ತಡಿ ಸರ್, ತಡಿ ಸರ್. ಸರ್ ಈಗ
ಅರ್ಜಿ ತಗೊಳ್ಳಿ.
ನಾವು ನಾವು ಪ್ರಶ್ನೆ ಮಾಡ್ಬಾರ್ದು, ನಿಮ್ಮನ್ನೇನು ಕೇಳ್ಬೇಡ್ದ? ಏನು ಯಾವುದೇ ವಿಚಾರ ನಿಮ್ಮ ಇದ್ರೊಳಗಡೆ ಕೇಳ ಕೇಳುವಂಗಿಲ್ವಾ?
ಕೇಳ್ಬೋದು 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 ಸರ್.
ಮತ್ತೆ ಇವ್ರೇನು ಮಧ್ಯೆ ಮಧ್ಯೆ ಇದಾಗ್ತಾರೆ
ಏಯ್, ಕಂಪ್ಲೇಂಟ್ ಕೊಡ್ತೀರಾ?
ತಡಿ ಸರ್.
ಕಂಪ್ಲೇಂಟ್ ಕೊಡ್ತೀನಿಲ್ಲ?
ಏ ಸರ್ ಸರ್ sir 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 ಇರಿ ಸರ್.
ಕಂಪ್ಲೇಂಟ್ ಕೊಡ್ತಿಲ್ಲ? ಕೊಡ್ತಿಲ್ಲ ಕಂಪ್ಲೇಂಟು?
ಏ ಸರ್ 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 ಏ ಸರ್ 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 ಇರಿ ಸರ್ ಇರಿ ಸರ್ ಸರ್ ಇರಿ ಇರಿ ಸರ್
ಕೊಡ್ತಿಲ್ಲ ಕಂಪ್ಲೇಂಟು? ಕೊಡ್ತಿಲ್ಲ ಕಂಪ್ಲೇಂಟ್ ನೀನು? ಕೊಡ್ತಿಲ್ಲ? ಏನ್ ಮಾತಾಡ್ತಾ ನೀನು? ಅವತ್ತಿಂದ ಹೋಗಿ ನೀನು ಇವ್ರು ಯಾರು ಹರಾಜು ಮಾಡ್ಕೊಂಡಾಗ ಎಲ್ಲ ಹೋಗಿದೆ ನೀನು?
ಇರಿ ಇರಿ ಸರ್ ಇರಿ ಸರ್.
ಯಾಕೆ ಸ್ಟಾರ್ಟ್ ಹೋಗಿದೆ ನೀನು?
ಮಾತಾಡೋಣ ಮಾತಾಡೋಣ ನಡಿ ಸರ್ ನಡಿ ಸರ್ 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 ಕೂತ್ಕೊಳ್ಳಿ ಸರ್, ಮಾತಾಡೋಣ ಕೂತ್ಕೊಳ್ಳಿ ಸರ್
ಏನ್ ಮಾತಾಡೋಕೆ ಅವಕಾಶ ಇಲ್ಲ ಇಲ್ಲಿ.
ಕೂತ್ಕೊಳ್ಳಿ ಸರ್, ಮಾತಾಡೋಣ ಕೂತ್ಕೊಳ್ಳಿ ಸರ್ ಕೂತ್ಕೊಳ್ಳಿ ಸರ್ ಕೂತ್ಕೊಳ್ಳಿ ಸರ್
ಏನ್ ಮಾತಾಡೋಕೆ ಅವಕಾಶ ಇಲ್ಲ ಇಲ್ಲಿ?
ಕೂತ್ಕೊಳ್ಳಿ ಸರ್.
ಹೇಳೋದು ಕೇಳಬೇಕು.
ಇರಿ ಸರ್ ಇರಿ ಸರ್.
ರೂಲ್ಸ್ ಇದೆ, ಬೇಕಾದ್ರೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ನಾನು.
ಬನ್ನಿ ಸರ್, ಇಲ್ಲಿ ಬನ್ನಿ ಸರ್ ಬನ್ನಿ ಸರ್. ಆಯ್ತು ಬಿಡಿ ಸರ್, ಇಲ್ಲಿ ನಾನು ಕೇಳ್ತಿದ್ರೆ ಕೇಳಿ ಬನ್ನಿ ಸರ್ ಬನ್ನಿ ಸರ್ ಕೇಳಿ ಬನ್ನಿ ಇಲ್ಲಿ ನಾನು ನಾನು ಕೇಳಿ
ಸರ್ ಕೇಳಿ, ನಾನೇ ಹೇಳ್ತಾ ಇದ್ದೆ
ಸರ್?
ಬನ್ನಿ
ಸರ್, ಈ ತರ ಇದೆ.
ಈಗ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದಕ್ಕೆ ನೀವೇ ಸಾಕ್ಷಿ, ನಿಜನ ಸುಳ್ಳ? ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ ಅಲ್ಲ, ಈಗ ಮ್ಯಾನ್ ಹ್ಯಾಂಡ್ಲಿಂಗ್ ನನ್ನ ಮೇಲೆ ಆಯ್ತಾ ಇಲ್ವಾ?
ಇಲ್ಲಿ ಬನ್ನಿ ಸರ್, ನಾನು ಕೇಳ್ತಾ ಇದ್ರಿ ಬನ್ನಿ ಸರ್.
ನನ್ನ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಯ್ತಾ ಇಲ್ವಾ ಸರ್?
ಅಲ್ಲ ಆಯ್ತು ಬನ್ನಿ ಸರ್.
ಅಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಆಯ್ತಾ ಇಲ್ವಾ ಸರ್?
ಅಲ್ಲ ಆಗಿದೆ ಸರ್, ಆಯ್ತು ನಿಜ
ಯಾರು ಹೊಡೆದವರು? ಯಾರು ಹೊಡೆದವ್ರು ಹೇಳಿ?
ಏ ನಾನೇ ಹೊಡೆದೆ ಹೇಳ್ತೀನಿ ಹೋಗು.
ಹಾಂ, ಯಾರು ಹೊಡೆದವ್ರು ಹೇಳಿ ಸರ್? ನನ್ನ ಮೇಲೆ ಕಪಾಳಕ್ಕೆ ಹೊಡೆದಲ್ಲ ಸರ್. ಹಾಂ, ಯಾರು ಸರ್ ಹೊಡೆದಿದ್ದು?
ಆಯ್ತು, ಸಣ್ಣಗೌಡ್ರೆ ಹೊಡೆದ್ರು ಸರ್.
ಹಾಂ, ಏನು ಕೊಡ್ದು ಸರ್ ಅವರು?
ಬನ್ನಿ ಸರ್ ಮಾತಾಡೋಣ ಕೂತ್ಕೊಳ್ಳಿ
ಸರ್
ಅವ್ರು ಏನು ಏನು ಅವ್ರದ್ದು ದೌರ್ಜನ್ಯ ಏನಿಲ್ಲ?
ಸರ್ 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 ಏ ನಾನು ಏನಿಲ್ಲ, ನಾನೇನು ಹೇಳ್ದೆ
ಅವ್ರ ಮೇಲೆ ಏನು ದೌರ್ಜನ್ಯ ಇಲ್ಲಿ?
ಇರಿ ಸರ್ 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 ಇರಿ ಸರ್ ಇರಿ ಸರ್ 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 ಇರಿ ಸರ್.
ಅವ್ರಿಗೆ? ನಾನು ಹೇಳ್ದೆ, ನಾನೇನು ಹೇಳ್ದೆ ಸ್ವಲ್ಪ, ನಾನೇನು ಹೇಳ್ದೆ ಅವ್ರಿಗೆ? ಇಲ್ಲ, ನಾನೇನು ಮಾಡಿಲ್ಲ ಸರ್.
ಹೌದಾ?
ನಾನೇನು ಹೇಳ್ದೆ?
ಏನ್ ಮಾಡಿದ್ರಿ ಸರ್?
ಇಲ್ಲಿ ಪತ್ರ ಬಂದು ತಗೊಂಡು ಕೇಳಿ ಸರ್ ಅಂತ ಹೇಳಿದೆ ನಾನು. ನೀನು ನೀನೇ ಹೇಳಿದ್ರೆ ಅರ್ಥ ಏನು?
ನಡ್ರಿ sir.
S D M C ಸರ್ಕಾರಿ ಶಾಲೆ, ಎಸ್ ಡಿ ಎಂ ಸಿ ಗ್ರಾಮ ಪಂಚಾಯತ್ ಸದಸ್ಯ, ಎಸ್ ಡಿ ಎಂ ಸಿ ಗ್ರಾಮ ಪಂಚಾಯತ್ ಸದಸ್ಯ ಮತ್ತು ಪೊಲೀಸ್ ಠಾಣೆ.
ಅರಳಾಡ್ಸಂದ್ರ ಕೆ ಪಿ ಎಸ್ ಪಬ್ಲಿಕ್ ಶಾಲೆ ಶಿಥಿಲಾವಸ್ಥೆಗೊಂಡ ಒಂದು ಕಟ್ಟಡ ಒಂದು ಹರಾಜು ಪ್ರಕ್ರಿಯೆ ಇರುತ್ತೆ. ಹರಾಜು ಪ್ರಕ್ರಿಯೆ ನಿಯಮಾನುಸಾರ ನಡೆದಿರಲ್ಲ, ಮತ್ತು ಪತ್ರಿಕಾ ಪ್ರಕಟಣೆ ಹೊರಡಿಸಿರಲ್ಲ. ಹಾಗೆ ಅದು ಪತ್ರಿಕಾ ಅದು ಬರೀ ಪತ್ರಿಕಾ ಪ್ರಕಟಣೆಯಲ್ಲಿ ಅದು ಅಲ್ದೇ ನೋಟಿಸ್ ಬೋರ್ಡಲ್ಲಿ ಹಾಕಿರುತ್ತೆ ಅಂತಲ್ಲಿ ಸೀಲು ಸೈನ್ ಇಲ್ದೇ ಹರಾಜು ಪ್ರಕ್ರಿಯೆ ಇದು ಮಾಡಿರ್ತಾರೆ. ಆ ಥರ ಅಕ್ರಮ ಕಂಡು ಬಂದಿರುತ್ತೆ. ಹಾಗೆ ಅಲ್ಲಿ ಅಕ್ರಮಗಳು ನಡೀತಾ ಇರ್ತವೆ ಶಾಲೆಯಲ್ಲಿ. ಈ ಶಾಲೆ ಸಮ ಆ ಥರ ನಡೀತಾ ಇದೆ, ಹರಾಜು ಪ್ರಕ್ರಿಯೆ ರದ್ದುಗೊಳಿಸಿ ಅಂತ ಸಂಬಂಧಪಟ್ಟ ಇಲಾಖೆ ಬಿ ಒ ಅವ್ರಿಗೆ, ಡಿ ಡಿ ಪಿ ಅವ್ರಿಗೆ ಮತ್ತು ಸಿ ಒ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅವ್ರಿಗೂ ದೂರು ಕೊಟ್ಟಿದ್ರು ಸಹ ಇದು ಹರಾಜು ಇದನ್ನು ರದ್ದು ಮಾಡಿರಲ್ಲ, ಹಾಗೆ ಮುಂದ್ಕೊಂಡಿರ್ತಾರೆ. ಇದು ಅಕ್ರಮ ಎಲ್ಲಿ ಇದು ಇದು ನಡೀತಾ ಇದನ್ನು ಮೇಲಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರ್ತಾರೆ. ಈ ಸಂಬಂಧ ನಾನು ಕೇಳ್ಕೊಳ್ಳೋದ್ರಿಂದ ಆದಷ್ಟು ಬೇಗ ಈ ಅಕ್ರಮ ಏನು ನಿಮಗೆ ಕೊಟ್ಟಿದ್ದೀವಿ ಅದನ್ನು ಬಹಿರಂಗ ಪಡಿಸ್ಬೇಕು, ನಡೆಯುವಂಥ ಅಕ್ರಮಗಳಿಗೆ ಕಡಿವಾಣ ಹಾಕಬೇಕು, ಸರ್ಕಾರಿ ಶಾಲೆನ ಒಂದು ಉನ್ನತ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸರ್, ನಮ್ಮ ಹೆಸರು ರಂಗಸ್ವಾಮಿ ಅಂತ.
ಬಿ ವಿ ಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಹೊಳ್ಳಾಡ್ಸಂದ್ರ ಗ್ರಾಮದವರು. ದಿನಾಂಕ ಐದು ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ನಮ್ಮ ಶಾಲೆಯಲ್ಲಿ ಹರಾಜು ಪ್ರಕ್ರಿಯೆಗೆ ನೋಟಿಸ್ ಹಾಕಿರ್ತಾರೆ. ಸೊ ಸರ್ಕಾರಿ ನೋಟಿಸ್, ಇದು ಹರಾಜು ಪ್ರಕ್ರಿಯೆಯಲ್ಲಿ ನೋಟಿಸ್ ಹಾಕಿ ಅದು ಪ ಇದು ಮಾ ಹರಾಜಿಗೆ ಅಂತ ಇದು ಮಾಡ್ತಾಯಿರ್ತಾರೆ. ಅದರಿಂದ ಅವತ್ತಿನ ದಿನ ಹೋಗಿರ್ತೀನಿ. ಹರಾಜು ಇರುತ್ತೆ, ಇದು ನಾವು ನೋಡೋಣ, ನಾನು ಭಾಗವಹಿಸುವಂತ ಭಾಗವಹಿಸಿರ್ತೀವಿ. ಮತ್ತು ಏನಾಗಿರುತ್ತೆ, ಹರಾಜು ಪ್ರಕ್ರಿಯೆ ಸಂದರ್ಭದಲ್ಲಿ ಒಂದು ನಮ್ಮ ಶಾಲೆಯಲ್ಲಿ ಸಿ ಇದು ಅನುಪಯುಕ್ತ ವಸ್ತುಗಳೆಲ್ಲ ತುಂಬಿರುವಂಥ ಒಂದು ಕೊಠಡಿ ಇರ್ತದೆ. ಆ ಕೊಠಡೀಲಿ ಅನುಪಯುಕ್ತ ವಸ್ತು ಇದನ್ನು ಹರಾಜು ಅಂದರೆ ನಾಲ್ಕು ಐದು ನಾಲ್ಕು ಐದು ಏಳು ಎರಡು ಸಾವಿರದ ಇಪ್ಪತ್ತೈದು ಇದ್ದಿದ್ದು, ಮತ್ತು ನಾಲ್ಕು ನಾಲ್ಕನೇ ತಾರೀಕಿಗೆ ಅದನ್ನು ಹರಾಜು ಪ ಅದು ಅದನ್ನ ಏನು ಮಾಡಿರ್ತಾರೆ, ಸ್ಕ್ರಾಪು ಅಂದರೆ ಯಾರೋ ಬೇರೆಯವ್ರಿಗೆ ತೂಕ ಹಾಕಿ ಮಾರಾಟ ಮಾಡಿರ್ತಾರೆ. ಇದು ಗೊತ್ತಾಗುತ್ತೆ. ಆ ವಿಷಯ ಗೊತ್ತಾಗಿದ ತಕ್ಷಣ ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಪ್ರಿನ್ಸಿಪಾಲ್ ಅವರು ಕಚೇರೀಲಿ ಅವ್ರು ಇರ್ತಾರೆ, ಅವ್ರನ್ನ ಹೋಗಿ ಭೇಟಿ ಮಾಡಿ ಭೇಟಿ ಮಾಡಿಬಿಟ್ಟು, ಸರ್ ಈ ಥರ ಹರಾಜು ಪ್ರಕ್ರಿಯೆ ಇದ್ದದ, ನೀವು ಹಿಂದಿನ ದಿನ ಮರ ಹಾಕಿರ್ತೀರಲ್ಲ ಅಂತ ನಾನು ನಮ್ಮ ಪ್ರಿನ್ಸಿಪಾಲ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತೀನಿ. ಇದು ಸರ್ಕಾರಿ ಸ್ವತ್ತಲ್ವ ಸರ್, ಇದನ್ನು ನೀವು ಈಗ ಇದು ಮಾಡಿದ್ದೀರಲ್ಲ, ಅದು ಸರ್ಕಾರದ್ದಲ್ವ ಸಾರ್ವಜನಿಕರದಲ್ವ, ಈ ಥರ ಇದು ಮಾಡ್ತಾ ಇದ್ದೀರಲ್ಲ ಅಂತ ಕೇಳ್ತಾ ಇದ್ದಾಗ ಅಲ್ಲೇ ಇದ್ದಂಥವರು ಸಣ್ಣೇಗೌಡವರು ಏಕಾಏಕಿ ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾಗ ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ಬಿಟ್ಟು ಕಪಾಳಕ್ಕೆ ಹೊಡ್ದು ಪೊಲೀಸ್ ಸ್ಟೇಷನ್ ಕೊಡ್ತೀವಿ, ಕಂಪ್ಲೇಂಟ್ ಕೊಡು ಅಂತ ಹೇಳ್ತಾರೆ. ತದನಂತರ ನಾನು ಕಿವಿಗೆ ಡ್ಯಾಮೇಜ್ ಆಗಿರುತ್ತೆ. ಅದನ್ನು ಡ್ಯಾಮೇಜ್ ಆಗಿದ್ದನ್ನ ಅಲ್ಲೇ ಸ್ಥಳೀಯವಾದಂಥ ಬಿ ವಿ ಹಳ್ಳಿ ಇದಕ್ಕೆ ನಾನು ಯಾವುದು ಸಂಬಂಧಪಟ್ಟಂಗೆ ಮೆಡಿಕಲ್ಗೆ ಇದು ಮಾಡ್ತೀನಿ. ಮೆಡಿಕಲ್ಗೆ ಇದು ಮಾಡಾದಮೇಲೆ ಒನ್ ಒನ್ ಟು ಕಾಲ್ ಮಾಡಿರ್ತೀನಿ, ಅವರು ಬಂದಿರ್ತಾರೆ. ಮೆಡಿಕಲ್ ಹೆಚ್ಚಿನ ಚಿಕಿತ್ಸೆಗೆ ರಾಮನಗರ ಜಿಲ್ಲಾ ಆಸ್ಪತ್ರೆಗೆ ಹೋಗಿರ್ತೀನಿ. ಅಲ್ಲಿ ಹೇಳ್ತಾರೆ ಕಿವಿ ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ, ರೆಸ್ಟ್ ಮಾಡಿ ಅಂದ್ಬಿಟ್ಟು. ನಾನು ರೆಸ್ಟ್ ಮಾಡಾದಮೇಲೆ ತದನಂತರ ಅಕ್ಕೂರು ಸ್ಟೇಷನ್ಗೆ ದೂರನ್ನು ದಾಖಲ್ತೀನಿ. ಐದು ಏಳು ಎರಡು ಸಾವಿರ ಸಮಯ ರಾತ್ರಿ ಎಂಟು ಗಂಟೆಗೆ ಹೋಗ್ಬಿಟ್ಟು ದೂರನ್ನು ಕೊಟ್ಟಿರ್ತೀನಿ ಅಕ್ಕೂರು ಠಾಣೆಗೆ. ಅಲ್ಲಿ ಅಕ್ಕೂರು ಠಾಣೆಯಲ್ಲಿ ಮುತ್ತು ಅಂತ ಸಿಬ್ಬಂದಿ ಇರ್ತಾರೆ. ಸಿಬ್ಬಂದಿ ಇದ್ದು ಅಲ್ಲಿ ಬಂದು ಇನ್ಸ್ಪೆಕ್ಟ್ರ್ ಅವ್ರು ಕೇಳಿದಾಗ, ಇಲ್ಲ ಅವ್ರು ಯಾರೋ ಬಂದೋಬಸ್ತ್ಗೆ ಹೋಗಿದ್ದಾರೆ ಅಂತಾರೆ. ಸರ್ ಈ ಥರ ಆಗಿದೆ, ನಮಗೆ ದೌರ್ಜನ್ಯ ಆಗಿದೆ, ಹಲ್ಲೆ ಮಾಡಿದ್ದಾರೆ, ನಮಗೆ ಒಂದು ಇದನ್ನ ರಕ್ಷಣೆ ಬೇಕು, ಎಫ್ ಐ ಆರ್ ಮಾಡಿ ಅಂತ ಕೇಳಿದಾಗ ಅವರು ಎಫ್ ಐ ಆರ್ ಮಾಡಿರಲ್ಲ. ಎಫ್ ಐ ಆರ್ ಮಾಡ್ದೇ ನಾಳೆ ಬನ್ನಿ, ಎಲ್ಲ ಬಂದೋಬಸ್ತ್ಗೆ ಹೋಗಿದ್ದಾರೆ ಅಂತಾರೆ. ಸರಿ ನಾಳೆ ಅಂದರೆ ಅದು ಮಾರನೆಗೆ ಆರನೇ ತಾರೀಕು ಹೋಗ್ತೀನಿ. ಆರನೇ ತಾರೀಕು ಹೋದಾಗ ನಾವು ಕೊಟ್ಟಿರುವಂಥದ್ದು ದೂರಲ್ಲಿ ಯಾವುದೇ ಥರ ಎಫ್ ಐ ಆರ್ ಮಾಡಿರಲ್ಲ. ಏನಕ್ಕೆ ಅಂತ ಅಂದರೆ ಎಫ್ ಐ ಆರ್ ಏನಕ್ಕೆ ಮಾಡಿರಲ್ಲ ಅಂತಂದರೆ ಕೇಳ್ತೀವಿ. ಏನಕ್ಕೆ ಅಂತ ಅಂದಾಗ ನೀವು ಕೈಯಲ್ಲಿ ಹೊಡೆದಿರೋದಕ್ಕೆ ಎಫ್ ಐ ಆರ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಆ ಸ್ಟೇಷನಲ್ಲಿ ಇನ್ಸ್ಪೆಕ್ಟ್ರು ಆಡಿಯೋನು ಕೇಳಿಸ್ತೀವಿ, ಈ ಸಂಬಂಧ ಹಿಂಗೆ ಹಿಂಗೆ ಆಯ್ತಾಯಿದೆ ದೌರ್ಜನ್ಯ ಅಂತ. ಆದ್ರೂ ನಮಗೆ ನ್ಯಾಯ ಸಿಕ್ಕಿರಲ್ಲ. ಅದಾದಮೇಲೆ ಏನು ಹೇಳ್ತಾರೆ, ಎನ್ ಸಿ ಆರ್ ಮಾಡಿಬಿಟ್ಟು ನಮ್ಮನ್ನ ಕಳಿಸಿರ್ತಾರೆ. ಎನ್ ಸಿ ಆರಲ್ಲಿ ತಗೊಂಡು ನಾವು ಮುಂದುವರೆದ ಭಾಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ದಿನಾಂಕ ಒಂಬತ್ತರಂದು ನಾನು ಬಂದು ದೂರನ್ನ ಕೊಟ್ಟಿರ್ತೀನಿ, ಈ ಥರ ಸರ್ ಹಿಂಗಾಗಿದೆ ಅಂತ. ಅದಾದ್ಮೇಲೂ ಕೂಡ ನಮಗೆ ನ್ಯಾಯ ಸಿಗ್ದೇ ಅನ್ಯಾಯಕ್ಕೊಳಗಾಗಿ ಅಕ್ರಮಗಳು ನಡೀತಾ ಇರೋದನ್ನ ನಾವು ಸಮಾಜದಲ್ಲಿ ಪ್ರಶ್ನೆ ಮಾಡೋಕ್ಕಾಗ್ದವಂಥ ಸ್ಥಿತಿ ಬಂದು ನಮ್ಮ ಪ್ರಾಣಕ್ಕೂ ಸಂಸ್ಕಾರ ಬಂದಿದೆ. ಸಂಸ್ಕಾರ ಬಂದಂಗೆ ಠಾಣೆಯಲ್ಲಿ ದೂರು ಕೊಟ್ಟರು ಸಹ ದೂರು ದಾಖಲಾಗ್ದೇ ಎಲ್ಲೋ ಒಂದು ಕಡೆ ರಾಜಕಾರಣಿಗಳು, ಮುಖಂಡರುಗಳು ಸ್ಟೇಷನ್ನಲ್ಲಿ ಹಾಗೂ ಇದು ಮಧ್ಯವರ್ತಿಗಳು ಹಾವಳಿ ಜಾಸ್ತಿಯಾಗಿ ನಮ್ಮ ಒಂದು ಕಡು ಬಡವರಿಗೆ ಹಾಗೂ ಒಂದು ಒಂದು ಪ್ರಶ್ನೆ ಮಾಡುವಂಥ ಹಾಗೂ ಸಂಬಂಧ ನಾವು ಇದನ್ನೆಲ್ಲ ಕಳ್ಕೊಳ್ತಾ ಇದ್ದೀವಿ. ಈ ಸಂಬಂಧ ದೂರು ದಾಖಲಾದರೂ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿರಲ್ಲ. ನಾವು ಹೀಗೆ ಆಯ್ತಾ ಆಯ್ತಾ ಅಂದರೆ ಕಾನೂನು ವ್ಯವಸ್ಥೆ ಎಲ್ಲೂ ಹೋಗ್ತಾ ಇದೆ, ಅನ್ಯಾಯಕ್ಕೊಳಗಾಗ್ದವ್ರು ಎಲ್ಲಿ ಹೋಗಬೇಕು, ನ್ಯಾಯವನ್ನು ಎಲ್ಲಿ ಕೇಳಬೇಕು ಅನ್ನೋ ಪ್ರಶ್ನೆಯೇ ಇದೆ. ಹೀಗೆ ಆಯ್ತಾ ಅಂದರೆ ಯಾರು ಏನು ಬೇಕಾದ್ರು ಈ ಕಾನೂನು ಸುವ್ಯವಸ್ಥೆಯಲ್ಲಿ ಮಾಡ್ಬೋದು. ನಾವು ಈ ಸಂಬಂಧವಾಗಿ ಆಡಿಯೋ ಇದ್ದರೂ ಸಹ ಆಡಿಯೋನೂ ಪರಿಗಣಿಸಲ್ಲ. ಹಾಗೆ ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ರು ಅಸಮಾಜವಾದ ನೀವು ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಪರ್ಮಿಷನ್ ತೊಗೊಬನ್ನಿ ಅಂತ ಎಫ್ ಐ ಆರ್ ಮಾಡೋಕ್ಕೆ ಕೇಳಿದರೆ ಕಡು ಬಡವರು ನಾವೇ ಈ ಥರ ಒಳಗಾಗ್ತಾ ಇದ್ದರೆ ಕಡು ಬಡವರುಗಳಿಗೆ ಎಲ್ಲಿ ನ್ಯಾಯ ಸಿಗ್ತದೆ? ಹಾಗೂ ಈ ಸಮಾಜದಲ್ಲಿ ಏನಿದೆ ಕಾನೂನು ಸುವ್ಯವಸ್ಥೆ ತುಂಬ ಅಂದರೆ ಅತಿರೇಕಕ್ಕೆ ಹೋಗ್ಬಿಟ್ಟಿದೆ. ಎಲ್ಲೋ ಹಣವಂತರಿಗೆ ಹಾಗೂ ಕೆಲವೊಂದು ಇರೋರು ಮಾತ್ರ ಆಗ್ತಾಯಿದೆ. ನಾವು ದೂರು ಕೊಡೋಕ್ಕಿಂತ ಮುಂಚೆನೇ ಆ ಶಾಲೆಯಲ್ಲಿ ಪ್ರಾಂಶುಪಾಲರು ಹಾಗೆ ಹೊಡೆದಿರುವಂಥವ್ರು ಹೋಗಿ ದೂರು ಕೊಡ್ತಾ ಇದ್ದಾರೆ ಅಂತ ಅಂದರೆ ಅಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಈ ಸಂಬಂಧ ಏನು ಪರಿಶೀಲನೆ ಮಾಡಿರಲ್ಲ ಇನ್ಸ್ಪೆಕ್ಟ್ರು. ಸುಮ್ಮನೆ ಕಾಟಾಚಾರಕ್ಕೆ ಒಂದು ಸ್ಟೇಷನ್ ಅಂತ ಇರುತ್ತೆ. ಹಾಗೆ ಸ್ಟೇಷನ್ ಅಂತ ಇದ್ಮೇಲೆ ಅಲ್ಲಿ ನ್ಯಾಯಯುತವಾಗಿ ಏನಾಗಬೇಕು ಏನು ಬಿಡಬೇಕು ಅನ್ನೋದು ಏನೂ ಇರಲ್ಲ. ಈ ಸಂಬಂಧ ನಾನು ಈ ಸುದ್ದಿವಾಹಿನಿ ಮೂಲಕ ಏನು ಕೇಳ್ಕೊಳ್ಳೋದು ಅಂತ ಅಂದರೆ, ಅನ್ಯಾಯಕ್ಕೆ ಎಲ್ಲಿ ಕಟ್ಟ ಕಡೆಯದಾಗಿ ಸ್ಟೇಷನ್ಗಳಲ್ಲಿ ಈ ಥರ ಭ್ರಷ್ಟಾಚಾರ ನಡೀತಾ ಇದೆಯೋ ಅದನ್ನ ಮನಗೊಂಡು ಮೇಲಧಿಕಾರಿಗಳು ಅನ್ಯಾಯಕ್ಕೊಳಗಾಗ್ದವ್ರನ್ನ ಸೂಕ್ತವಾಗಿ ಪರಿಗಣಿಸಿ ಅವರ ಆತ್ಮರಕ್ಷಣೆ ಹಾಗೂ ಈಗ ನೀವು ಏನು ರಾಜಕಾರಣಿಗಳಿಗೆ ಪ ಪ್ರೊಟೆಕ್ಷನ್ ಕೊಡ್ತೀರ, ಹಾಗೆ ಅನ್ಯಾಯಕ್ಕೊಳಗಾದವ್ರಿಗೂ ಅನ್ನೋ ಒಂದು ಒಂದು ಇದನ್ನು ಕಾನೂನು ವ್ಯವಸ್ಥೆಯಲ್ಲಿ ಅಧಿಕಾರ ಮತ್ತು ಇದನ್ನು ಅದು ನ್ಯಾಯವನ್ನು ಕೊಡಿಸ್ಬೇಕು, ಹಾಗೆ ರಕ್ಷಣೆಯನ್ನು ಕೊಡಬೇಕು. ಹೀಗೆ ಆಗ್ತಾ ಹೋಯ್ತು ಅಂದರೆ ಪೊಲೀಸ್ ಇಲಾಖೆ ಮೇಲೆ ಇರುವಂಥ ಒಂದು ಗೌರವ ಕೂಡ ಸಾರ್ವಜನಿಕರು ಇಲ್ಲದಂತೆ ಪುಂಡರು, ಪೋಖ್ರಿ, ರೌಡಿಸಮ್ಗಳು ಅಟ್ಟಹಾಸ ಮಿತಿಮೀರ್ತದೆ. ಹಾಗೆ ಎಲ್ಲಿ ಕೇಳುವಂತೆ ಪ್ರಶ್ನೆ ಮಾಡುವಂಥ ನೈತಿಕತೆ ಎಲ್ಲಿ ಅಕ್ರಮ ನಡೀತಾ ಅದನ್ನು ಪ್ರಶ್ನೆ ಮಾಡೋರಿಗೆ ಅವಕಾಶ ಮಾಡಿಕೊಡ್ಬೇಕು ಕಾನೂನಲ್ಲಿ. ಅವ್ರಿಗೂ ಒಂದು ಸಮಾಜದಲ್ಲಿ ಒಂದು ಇದನ್ನು ನೀವು ಒಂದು ರಕ್ಷಣೆ ಕೊಟ್ಟು ಅವರು ಏನು ತಂದೆ ತಾಯಿ ಇರ್ತಾರೆ ಅವರನ್ನೇ ಮಕ್ಕಳನ್ನೇ ಅವಲಂಬಿತರಾಗಿರ್ತಾರೆ ಅಂಥವ್ರಿಗಿಂತ ಎಲ್ಲರೂ ಏನಾರು ಹೆಚ್ಚು ಕಡಿಮೆ ನೇರ ಹೊಣೆಗಾರರಾಗಿ ಅವ್ರನ್ನೇ ಮಾಡಬೇಕಾಗಿ ಈ ವಾಹಿನಿ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ, ಒಂದೇ ದಿನ ಈ ಥರ ಘಟನೆಗಳು ನಮ್ಮ ಪಂಚಾಯತಿಲಿ ಎರಡು ನಡೆದಿದ್ರು ಅಕ್ಕೂರು ಠಾಣೆಯಲ್ಲಿ ಯಾವುದೇ ಥರ ಇದಾಗಿರ್ತಾರೆ ಇನ್ಸ್ಪೆಕ್ಟ್ರು ಏನು ಒಂಥರ ಈ ಥರಂಗೆ ನಡ್ಕೊಳ್ತಾ ಇರ್ತಾರೆ. ಇವರು ಬರೀ ಏನಕ್ಕೆ ಈ ಥರ ಮಾಡ್ತಾಯಿದ್ದಾರೆ ಅನ್ನೋದು ಅದನ್ನ ತನಿಖೆ ಮಾಡಿ ತನಿಖೆಗೊಳಪಡಿಸ್ಬೇಕು ಅವ್ರನ್ನ ಅಂತ ಈ ವಾಹಿನಿ ಕೇಳ್ತಾ, ದಿನಾಂಕ ನಾನು ಕೂಡ ಠಾಣೆ ಮುಂದೆ ಅಹೋರಾತ್ರಿ ನ್ಯಾಯ ಸಿಗೋವರೆಗೂ ನಾನು ಧರಣಿಯನ್ನು ಕೂರ್ತಾ ಇದ್ದೀನಿ. ಅನ್ಯಾಯದ ವಿರುದ್ಧ ಎಲ್ಲಿ ನಡೀತಾ ಇರುತ್ತೋ ಅಲ್ಲಿ ನನ್ನ ಒಂದು ಇದು ಅನ್ಯಾಯದ ವಿರುದ್ಧ ನಾನು ಹೋರಾಡ್ತಾ ಇರ್ತೀನಿ. ನನಗೆ ನ್ಯಾಯ ಬೇಕು, ನನ್ನ ನ್ಯಾಯ ಕೊಡಿಸಿ ಏನಿದೆ ಇದ್ರ ಹಿಂದೆ ಅದನ್ನ ಬಹಿರಂಗಪಡಿಸ್ಬೇಕು, ಹಾಗೆ ಅಕ್ರಮಗಳ ಬಗ್ಗೆ ಬಯಲು ಮಾಡಬೇಕು ಅಂತ ನಾನು ಕಾನೂನು ಕೇಳ್ಕೊಳ್ತೀನಿ.
ಸತ್ಯಾಸತ್ಯತೆ ನಿಮಗೆ ಬಿಟ್ಟಿದ್ದು. ಮುಂದಿನ ವಿಚಾರಗಳನ್ನು ಇದಕ್ಕೆ ಸಂಬಂಧಪಟ್ಟಂತೆ ತಾವು ಸಹ ನಮ್ಮ ಕರುನಾಡು ಟಿವಿಯಲ್ಲಿ ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟನ್ನು ಮಾಡ್ಬೋದು. ಸರಿನಾ ತಪ್ಪಾ, ಯಾವುದು ನ್ಯಾಯ, ಯಾವುದು ಅನ್ಯಾಯ, ಯಾರು ಸರಿ ಯಾರು ತಪ್ಪು, ಸೊ ವೀಕ್ಷಕರಿಗೆ ಬಿಟ್ಟಂಥ ವಿಚಾರ. ನೀವೇ ತೀರ್ಪುಗಾರರಾಗಲಿ ಎಂದು ನಾನು ನಮ್ಮ ಟಿ ವಿಯ ವಾಹಿನಿ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದಗಳು.